ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಎಷ್ಟೊಂದು ಸುಂದರವಾದಂತಹ ತ್ರಯೋದಶಾಕ್ಷರಿ ಮಹಾಮಂತ್ರ. ಈ ರಾಮನಾಮ ಜಪವನ್ನು ಯಾರ ಭಕ್ತಿಯಿಂದ ಮಾಡ್ತಾರ ಅವರ ಇಷ್ಟಾರ್ಥಗಳು ಏನಿದ್ರೂ ಸಹಿತ ಪೂರ್ಣವಾಗ್ತವ ಅಂತ ಹೇಳಿ ಗೊಂದಾವಲೆ ಬ್ರಹ್ಮಚೈತನ್ಯ ಮಹಾರಾಜರು ಭಕ್ತರಿಗೆ ಉಪದೇಶ ಮಾಡ್ತಿದ್ರು. ಈ ತ್ರಯೋದಶಾಕ್ಷರಿ ರಾಮ ಮಂತ್ರವನ್ನು ಎಲ್ಲರಿಗೂ ಬೋಧಿಸ್ತಿದ್ರು. ಎಂಥ ಕಷ್ಟ ಬಂದ್ರೂ ಸಹಿತ, ಏನು ತೊಂದರೆ ಒಳಗಿದ್ರೂ ಸಹಿತ ಈ ರಾಮ ಮಂತ್ರವನ್ನು ಯಾರು ಉಚ್ಚಾರ ಮಾಡ್ತೀರಿ, ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಹಿತ ಪೂರ್ಣವಾಗ್ತವ ಅಂತ ಅವರು ಹೇಳ್ತಿದ್ರು. ಮತ್ತು ಈ ಮಹಾತ್ಮರು ಒಂದು ಸಾರಿ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಭೇಟಿಯಾದಂಥ ವಿಷಯ ನಮಗೆ ಗೊತ್ತು. ಒಬ್ಬ ಭಕ್ತ ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರಿಗೆ ಕೇಳ್ತಾನ, ಏನಂದ್ರೆ, ಸಿದ್ಧಾರೂಢರಿಗೆ ನೀವು ಭೇಟಿ ಆದ್ರಿ, ಅವ್ರನ್ನ ನೋಡಿ ನಿಮಗೇನು ಅನಿಸ್ತು ಅಂಥೇಳಿ. ಆವಾಗ ಬ್ರಹ್ಮಚೈತನ್ಯ ಮಹಾರಾಜರು ಹೇಳ್ತಾರ, ಏನಿಲ್ಲ, ಒಂದಾನೊಂದು ಕಾಲದೊಳಗೆ ಸಾಕ್ಷಾತ್ ಜ್ಞಾನೇಶ್ವರರಾಗಿ ಆಳಂದಿ ಒಳಗೆ ಜನ್ಮವನ್ನು ತಾಳಿ ಜ್ಞಾನೇಶ್ವರಿ ಮಹಾಗ್ರಂಥವನ್ನು ಜಗತ್ತಿಗೆ ಕೊಟ್ಟರು. ಅದ ಜ್ಞಾನೇಶ್ವರರು ನಿಜಗುಣ ಶಿವಯೋಗಿಗಳಾಗಿ ಜನ್ಮ ತಾಳಿ ಕೈವಲ್ಯ ಪದ್ಧತಿ ಎನ್ನುವ ಮಹಾಗ್ರಂಥವನ್ನು ಜಗತ್ತಿಗೆ ಕೊಟ್ಟರು. ಅದ ಜ್ಞಾನೇಶ್ವರರು, ಅದ ನಿಜಗುಣ ಶಿವಯೋಗಿಗಳು ಜ್ಞಾನೇಶ್ವರಿಯನ್ನು, ನಿಜಗುಣ ಶಾಸ್ತ್ರವನ್ನು ಹೇಳಬೇಕಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರಾಗಿ ಜನ್ಮ ತಾಳಿ ಹುಬ್ಬಳ್ಳಿ ಒಳಗೆ ನೆಲೆಸಿದಾರು ಅಂತ ಹೇಳಿದ್ರು ಅವರು. ಹೊಳ್ಳಿ ಬಂದು ಅದ ಭಕ್ತ ಸಿದ್ಧಾರೂಢರನ್ನು ಕೇಳ್ತಾನ, ಯಪ್ಪ, ಇಷ್ಟೋ ಮಠ ನೀವು ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರಿಗೆ ಭೇಟಿಯಾದ್ರಿ, ಅವ್ರ ಬಗ್ಗೆ ನಿಮಗೆ ಏನು ಅನಿಸ್ತೈತಿ ಅಂತ ಕೇಳಿದ್ರು ಅವರು. ಆವಾಗ ಸಿದ್ಧಾರೂಢರು ಹೇಳಿದರು, ಓಹೋ, ಬ್ರಹ್ಮಚೈತನ್ಯರ ಅವರು ಒಂದಾನೊಂದು ಕಾಲದೊಳಗೆ ತ್ರೈತಾಯುಗದೊಳಗೆ ಸಾಕ್ಷಾತ್ ಶ್ರೀರಾಮಚಂದ್ರನ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವತಾರವನ್ನು ಮಾಡಿ ಬಂದಂತಹ ಮಾರುತಿ ದೇವರನ ಅವರಾಗಿದ್ದರು. ಅದ ಮಾರುತಿ ದೇವರು ಸಜ್ಜನಗಡದೊಳಗೆ ಸಮರ್ಥ ರಾಮದಾಸರಾಗಿ ಜನ್ಮವನ್ನು ತಾಳಿ ರಾಮನಾಮದ ಮಹಿಮೆಯನ್ನು ಜಗತ್ತಿಗೆ ಸಾರಿದರು. ಅದ ಮಾರುತಿ ದೇವರ ಅಂಶ, ಅದ ಸಮರ್ಥ ರಾಮದಾಸರ ಅಂಶ ಇವತ್ತು ಬ್ರಹ್ಮಚೈತನ್ಯ ಮಹಾರಾಜರಾಗಿ ತ್ರಯೋದಶಾಕ್ಷರಿ ಮಹಾಮಂತ್ರದ ಮಹಿಮೆಯನ್ನು ಜಗತ್ತಿಗೆ ಸಾರಾಕ ಗೊಂದಾವಲಿ ಪುಣ್ಯಕ್ಷೇತ್ರದೊಳಗೆ ನೆಲೆಸಿ ತಮ್ಮ ಕಾರ್ಯವನ್ನು ನಡೆಸಿದಾರ ಅಂತ ಹೇಳಿದ್ರಂತ. ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರು ರಾಮನ ಮೇಲೆ ಎಷ್ಟು ಪ್ರೀತಿ, ರಾಮನನ್ನು ಬಿಟ್ಟ ಜೀವನನೇ ಇಲ್ಲ, ಉಸಿರು ರಾಮ, ಕುಂತಾಗ ರಾಮ, ನಿಂತಾಗ ರಾಮ, ಅಡ್ಡಾಡುವಾಗ ರಾಮ, ಮಾತನಾಡುವಾಗ ರಾಮ. ಹೇಳ್ತಿದ್ರು ಅವ್ರು ಏನಂದ್ರೆ, ಊಟ ಮಾಡುವಾಗ ರಾಮ ಅನ್ನಬೇಕು, ಮಲ್ಕೊಳ್ಳುವಾಗ ರಾಮ ಅನ್ನಬೇಕು, ಎದ್ದು ಕೂಡಲಿ ರಾಮ ಅನ್ನಬೇಕು, ಸತ್ತ ಹೋದ ಮೇಲೆ ಹೆಣ ಒಯ್ಯುವಾಗ ಸಹಿತ ರಾಮ ಅನ್ನಬೇಕಪ್ಪ ಅಂತ ಹೇಳ್ಕಾರ ರಾಮನ ಮಹಿಮೆ ಹೇಳಿದರು. ಹಿಂಗೆ ಕುಂತಾಗ ಒಬ್ಬ ಭಕ್ತ ಕೇಳ್ತಾನ ಬ್ರಹ್ಮಚೈತನ್ಯ ಮಹಾರಾಜರನ್ನು, ಯಪ್ಪ ರಾಮ ಏನೇನು ಅನುಕೂಲ ಮಾಡ್ತಾನೋ, ಏನು ಬೇಕಾದ ಅನುಕೂಲ ಮಾಡ್ತಾನಪ್ಪ, ತನ್ನ ಬುದ್ಧಿಗೆ ತಕ್ಕಂಗೆ ಕೇಳಿದ, ಊಟನೂ ಕೊಡ್ತಾನೋ ತಂದವಂತ ಕೇಳಿದ, ತಂದು ಕೊಡ್ತಾನಪ್ಪ ಅಂದರು. ಹಂಗೆ ಸ್ವಲ್ಪ ದಿವಸ ಹೋತು. ತಿಂಗಳದೊಳಗೆ ಬರುವಂಥ ಎರಡೂ ಏಕಾದಶಿ ಉಪವಾಸ ಮಾಡ್ತಿದ್ರು ಬ್ರಹ್ಮಚೈತನ್ಯ ಮಹಾರಾಜರು. ಅವ್ರ ಜೊತೆ ಇದ್ದಂಥ ಭಕ್ತರನ್ನು ಮಠದೊಳಗೆ ಉಪವಾಸ ಮಾಡ್ತಿದ್ರು. ಒಂದು ದಿವಸ ಏಕಾದಶಿ ನಡೆದೈತಿ. ಮಾರನೇ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲ ಪ್ರಸಾದ ಸ್ವೀಕಾರ ಮಾಡಿ ಏಕಾದಶಿ ಬಿಡೋದು ದ್ವಾದಶಿ ದಿವಸ ಪದ್ಧತಿ ಪ್ರಕಾರ. ಅವತ್ತು ಏಕಾದಶಿ ದಿವಸ ಹೇಳಾಕತ್ತಾರ ಬ್ರಹ್ಮಚೈತನ್ಯ ಮಹಾರಾಜರು, ಇವತ್ತು ಏಕಾದಶಿ ಅಷ್ಟ ಮಾಡ್ರಿ, ನಾಳೆ ದ್ವಾದಶಿ ಸಂಬಂಧ ಯಾವ ಅಡಿಗೆಯನ್ನು ತಯಾರು ಮಾಡಬೇಡ್ರಿ ಅಂತ ಹೇಳಿಬಿಟ್ರು.
ಆವಾಗ ಎಲ್ಲ ಭಕ್ತರಿಗೆ ಚಿಂತೆ ಇತ್ತು, ಇವತ್ತಂತೂ ಉಪವಾಸದೇವಿ, ನಾಳೆ ಬೆಳಗ್ಗೆ ಉಂಡೆ ಅಂದ್ರೆ ಅಡುಗೆ ಮಾಡಬೇಡ ಅಂತಾರೆ ಗುರುಗಳು. ಯಪ್ಪ ಮತ್ತು ಹೊಟ್ಟೆ ಹಸಿದಿರ್ತೈತ್ರಿ, ದ್ವಾದಶಿಯನ್ನು ಬಿಡೋದು ಹೆಂಗೆ ಅಂತ ಕೇಳಿದರು. ಆವಾಗ ಬ್ರಹ್ಮ ಚೈತನ್ಯ ಮಹಾರಾಜರು ಹೇಳಿದ್ರು ಏನಂದ್ರೆ, ಏಕಾದಶಿ ಮಾಡೋ ಕೆಲಸ ನಂಬುದು, ದ್ವಾದಶಿಗೆ ಅನುಕೂಲ ಮಾಡೋ ಜವಾಬ್ದಾರಿಯನ್ನು ರಾಮನ ಮೇಲೆ ಹಾಕೋನು, ರಾಮನಾಮವನ್ನು ಜಪಿಸ್ಕೊಂತ ಉಳಿದು ಬಿಡ್ರಿ ಅಂದ್ರೆ ಅವರು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ಕೋಂತ ಎಲ್ಲ ಭಕ್ತರು ಕುಂತರು. ರಾತ್ರಿ ಆತು, ಜಾಗರಣೆ ನಡೆಸ್ಯಾರ. ಬೆಳಿಗ್ಗೆ ಊಟದ ವ್ಯವಸ್ಥೆ ನೋಡಿದ್ರೆ ಏನೂ ಇಲ್ಲ, ಎಲ್ಲರೂ ಸುಮ್ಮನೆ ಕುಂತು ಬಿಟ್ಟಾರ. ಎಲ್ಲ ಮುಗಿತು, ದ್ವಾದಶಿ ಮುಹೂರ್ತ ಬಂತು ನೋಡ್ರಿ. ಯಾವಾಗಲೂ ಸಹಿತ ಸೂರ್ಯೋದಯ ಹಿಡ್ಕೊಂಡು ಎಲ್ಲ ಆಚರಣೆಗಳು, ಹಬ್ಬಗಳು, ತತ್ವಗಳು ಎಲ್ಲ ನಿರ್ಣಯಿಸಲ್ಪಡ್ತಾವಂತ. ಆದರೆ ಬ್ರಾಹ್ಮಿ ಮುಹೂರ್ತದೊಳಗೆ ನಿರ್ಧರಿಸಲ್ಪಡುವಂತಹ ಒಂದು ಪವಿತ್ರವಾದಂತಹ ಕಾರ್ಯ ಅಂದ್ರೆ ಅದು ಏಕಾದಶಿ ರೀ. ಆವಾಗ ಎಲ್ಲ ಮುಗಿದ ಮೇಲೆ ಬ್ರಾಹ್ಮಿ ಮುಹೂರ್ತ ಸಮೀಪ ಬಂದ ಕೂಡಲೇ ಮುಖ್ಯ ಅಡುಗೆ ಮಾಡುವಂಥ ಬಾನಿಸಿಗನನ್ನು ಕರೆದು ಅಡುಗೆ ಮನೆಯೊಳಗೆ ಹೋಗಪ್ಪ ಅಂತಂದರು. ಅವ ಅಡುಗೆ ಮನೆಯೊಳಗೆ ಹೋಗೋ ಮಠ ಅಂದ್ರೆ ಪ್ರತಿ 15 ದಿನಕ್ಕೊಮ್ಮೆ ದ್ವಾದಶಿಗೆ ತಾವು ಏನೇನು ಪಂಚಪಕ್ವಾನ್ನಗಳನ್ನು ಮಾಡ್ತಿದ್ರು ಅದಕ್ಕಿಂತ ಹೆಚ್ಚಿನ ಖಾದ್ಯಗಳು ತಯಾರಾಗಿದ್ದವು. ಅದನ್ನು ನೋಡಿದಂಥ ಎಲ್ಲ ಭಕ್ತರು ಆಶ್ಚರ್ಯಚಕಿತರಾದರು. ಇದು ಹೆಂಗೆ ಸಾಧ್ಯವಾಯಿತು, ನಾವು ಯಾರೂ ಅಡುಗೆ ಮನೆಯೊಳಗೆ ಸಹಿತ ಹೋಗಿಲ್ಲ, ಬಾಗಿಲ ಹಾಕಿದ್ದು ಹಾಕಿದೇವಿ, ಇದನ್ನು ಯಾರು ಮಾಡಿದರು ಅಂತ ಹೇಳಕ್ಯಾರ ಬ್ರಹ್ಮ ಚೈತನ್ಯ ಮಹಾರಾಜರನ್ನು ಕೇಳಿದಾಗ ಒಂದ ಮಾತಂದ್ರಂತ, ಯಾವ ರಾಮನಾಮವನ್ನು ಜಪವನ್ನು ನಾವು ಮಾಡ್ಕೋತ ಕುಂತಿದ್ವಿ, ಅದೇ ರಾಮ ಬಂದ ನಮಗೆಲ್ಲ ದ್ವಾದಶಿ ಉಪವಾಸ ಬಿಡಾಕ ಈ ಪದಾರ್ಥಗಳನ್ನು ಮಾಡಿಟ್ಟು ಹೋಗಿದಾನಪ್ಪ ಅಂತ ಹೇಳಿಕಾರ ಉದ್ಗಾರವನ್ನು ತೆಗೆದಿದ್ರಂತ. ರಾಮನಾಮದ ಮಹಿಮೆಯನ್ನು ಜಗತ್ತಿಗೆ ತೋರಿಸಿದರು ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾಪ್ರಭುಗಳು. ವಿರತಿಯಿಂದಲೇ ಸಿದ್ಧಚರಣಕ್ಕೆ ಬಂದ ಶಾಸ್ತ್ರಿಗೆ ಪ್ರೇಮದಿ ಗುರುವರ್ಣ ತೋರಿಸಿದಾತನ ವರ್ಣವಿಧಿಗಳ ಲಕ್ಷ್ಯದಿ ರಾಮನಾಮದ ಜಪತಿ ಸಾಕ್ಷಾತ್ ರಾಮದರ್ಶನ ಪಡೆದನು. ಪ್ರೇಮದಿಂದಲೇ ಸ್ತ್ರೀ ಪುರುಷ ಬಾಲಕರಿಗೆ ಜಪಕನುವಾದನು ಅಂತ ಹೇಳಿ ಸಿದ್ಧಾರೂಢಪ್ಪನ ಒಂದು ಚರಿತ್ರದೊಳಗೆ ಒಂದು ಸುಂದರವಾದಂಥ ವಿಷಯ ಬರ್ತೈತಿ. ಅಲ್ಲಿ ಭಾಳ ಚಂದ ಹೇಳ್ತಾರೆ, ಶ್ರೀ ಸಿದ್ಧಾರೂಢ ಕೃಪಾಸಾಗರನು ಭಕ್ತರಿಗೆ ಅತ್ಯಂತ ಉದಾರನು, ಅಭಕ್ತರಿಗೆ ಕರುಣಾಕರನು, ಮುಮುಕ್ಷು ಜನರಿಗೆ ಜ್ಞಾನದಾತ.
ಆತನೂ ಆಗಿರುವನು. ಇಂಥವನಿಗೆ ನಮಸ್ಕರಿಸಿ ಅನುದಿನದಲ್ಲಿ ಕರ್ಮವನ್ನು ಆರಂಭಿಸತಕ್ಕದ್ದು. ಅಂದರೆ ಎಲ್ಲ ವಿಘ್ನಗಳು ದೂರವಾಗಿ ಕಾರ್ಯಸಿದ್ಧಿಯಾಗುವುದು. ಈತನ ಚಿಂತನೆಯಿಂದ ಸರ್ವಪ್ರಾಪ್ತಿಯು, ಈತನ ದರ್ಶನದಿಂದ ಜಗತ್ತಿನೊಳಗೆ ಕೀರ್ತಿಯು, ಈತನಿಗೆ ನಮಿಸುವುದರಿಂದ ಭಕ್ತರಿಗೆ ಈ ಲೋಕದಲ್ಲಿ ಸರ್ವ ಮನೋರಥಗಳು ಸಿದ್ಧಿಸುವವು. ನಿನಗೆ ದ್ರವ್ಯ ಬೇಕಾದರೆ ಸಿದ್ಧಚರಣಗಳಿಗೆ ಶರಣು ಹೋಗಬೇಕು. ಯಾಕೆಂದರೆ ಈ ಸಿದ್ಧರಿಗೆ ಭಜಿಸುವುದರಿಂದ ಸರ್ವಕಾಮನೆಗಳು ಪೂರ್ಣವಾಗುವವು. ಜ್ಞಾನಕ್ಕೆ ಎಲ್ಲಿಯೂ ಸ್ಥಾನ ಸಿಗಲಿಲ್ಲ ಎಂದು ಸಿದ್ಧರು ಅದಕ್ಕೆ ತನ್ನಲ್ಲೇ ಆಶ್ರಯ ಕೊಡುವಂಥವರಾದರು. ಜ್ಞಾನವನ್ನು ಬಯಸುವಂಥವರು ಗುರುಚರಣಗಳಲ್ಲಿ ಭಾವವನ್ನು ಧರಿಸಿದ್ದಾದರೆ ಅದು ಪ್ರಾಪ್ತಿಯಾಗುವುದು ಅಂತ ಹೇಳಿ ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ. ಜ್ಞಾನಕ್ಕೆ ಎಲ್ಲೂ ಸ್ಥಳ ಸಿಗಲಿಲ್ಲ ಅಂತ ಹೇಳಿ ತಿಳ್ಕೊಂಡು ಸಾಕ್ಷಾತ್ ಸಿದ್ಧಾರೂಢರು ತಮ್ಮ ಮನಸ್ಸಿನೊಳಗೆ ಆ ಜ್ಞಾನಕ್ಕೆ ಸ್ಥಾನವನ್ನು ಕೊಟ್ಟರು ಅಂಥೇಳಿ ಭಾಳ ಚಂದ ಇಲ್ಲಿ ಹೇಳ್ತಾರೆ ನೋಡ್ರಿ. ಅದಕ್ಕೆ ನಾವೆಲ್ಲ ಏನು ಮಾಡೋದು ಅಂತಂದ್ರೆ ಸಿದ್ಧಾರೂಢರ ಚರಣಗಳಿಗೆ ಅನಂತ ನಮನಗಳನ್ನು ಸಲ್ಲಿಸುವುದು. ನವಲಗುಂದದೊಳಗೆ ಸಂತ ಶಿರೋಮಣಿಯಾದಂತಹ ಗುಣಖನಿಯಾದಂತಹ ತಮ್ಮಣ್ಣ ಶಾಸ್ತ್ರಿ ಅಂತ ಹೇಳ್ಕಾರ ಒಬ್ಬ ಪಂಡಿತರಿದ್ದರು. ಅವರು ಹರಿಭಕ್ತ ಪಾರಾಯಣರಾಗಿದ್ದರು. ಅವರು ಯಾವಾಗಲೂ ಸಹಿತ ಶ್ರೀಮನ್ನಾರಾಯಣನನ್ನು ತಮ್ಮ ಮನಸ್ಸಿನೊಳಗೆ ನೆನೆಸ್ತಿದ್ರು. ಮತ್ತು ಅವರು ಪುರಾಣ ಹೇಳುವಂಥ ಪದ್ಧತಿ ಹೆಂಗಿತ್ತಂದ್ರೆ, ಅವರು ಪುರಾಣ ಹೇಳಾಕತ್ರಪ್ಪ ಅಂದ್ರೆ ಸ್ವತಃ ನಾವೀಗ ಸದ್ಯ ಅಲ್ಲೇ ಅದೇವೇನಪ್ಪ, ನಮ್ಮ ಕಣ್ಮುಂದೆ ಈ ಘಟನೆ ನಡೆದೈತೇನೋಪ್ಪ ಅನ್ನೋ ಹಂಗೆ ಕೇಳುವಂಥ ಭಕ್ತರಿಗೆ ಭಾಸ ಆಗತ್ತಿತ್ತು. ಮತ್ತು ಸಾಕ್ಷಾತ್ ಆ ದಿವ್ಯ ದರ್ಶನದ ಅನುಭವ ಅವ್ರಿಗೆಲ್ಲ ಆಗಿಬಿಡ್ತಿತ್ತು. ಅದಕ್ಕೆ ತಮ್ಮಣ್ಣ ಶಾಸ್ತ್ರಿಗಳ ಪುರಾಣ ಎಲ್ಲರ ನಡೆದೈತಿಪ್ಪ ಅಂದ್ರೆ ಅಲ್ಲಿ ಸಾವಿರಾರು ಜನ ಕೂಡಿ ಏಕಾಂತ ಚಿತ್ತದಿಂದ ಆ ತಮ್ಮಣ್ಣ ಶಾಸ್ತ್ರಿಯ ಪುರಾಣವನ್ನು ಕೇಳ್ತಿದ್ರು ನೋಡ್ರಿ. ಒಂದು ದಿನ ತಮ್ಮಣ್ಣ ಶಾಸ್ತ್ರಿಗಳ ಮನಸ್ಸಿನೊಳಗೆ ವಿಚಾರ ಬರ್ತೈತಿ, ಏನಂದ್ರೆ ನಾ ಇಷ್ಟೆಲ್ಲ ಮಾಡಾಕತ್ತೀನಿ, ಆದರೆ ಇನ್ನೂ ಮಠ ನನಗೆ ಗುರುಕೃಪಾ ಆಗಿಲ್ಲ, ಅದಕ್ಕಾಗಿ ಗುರುಕೃಪೆಯನ್ನು ಸಂಪಾದಿಸ್ಕೋಬೇಕಂತ ಹೇಳಿ ತಿಳ್ಕೊಂಡು ಸಿದ್ಧಾರೂಢರ ಹಂತಕ್ಕೆ ಬರ್ತಾರೆ.
ಬಂದ ಸಿದ್ಧಾರೂಢರಿಗೆ ಕೇಳ್ತಾರೆ ನವಲಗುಂದದಿಂದ ಬಂದು ಏನಂದ್ರೆ, ಹೇ ಸಿದ್ಧಾರೂಢನೇ, ನೀನು ಜ್ಞಾನರಾಶಿ ಇದ್ದಿ, ಮುಮುಕ್ಷು ಜನರಿಗೆ ನೀನು ಆಶ್ರಯ ಸ್ಥಾನವಾಗಿದ್ದು ನಿನ್ನ ಚರಣಾಶ್ರಯವನ್ನು ಹೊಂದಿ ಅವರು ಅಭಂಗವಾದ ಪದಕ್ಕೆ ಪ್ರಾಪ್ತರಾಗುವರು. ಸಂಸಾರದಲ್ಲಿ ವಿರತಿಯನ್ನು ಹೊಂದಿದವರಿಗೆ ನಿನ್ನ ಹೊರತು ಸರ್ವಥಾ ಗತಿಯಿಲ್ಲವೆಂದು ನಿನ್ನ ಅಗಾಧ ಕೀರ್ತಿಯನ್ನು ಕೇಳಿ ನಾನು ನಿನ್ನ ಚರಣಕ್ಕೆ ಶರಣು ಬಂದಿರುವೆನು. ಈ ಸಂಸಾರದೊಳಗೆ ಬಹಳ ತಪ್ತನಾದೆ, ಅದರೊಳಗೆ ಕಿಂಚಿತ್ ಮಾತ್ರವಾದರೂ ಸುಖ ಇಲ್ಲ, ಆದರೆ ಏನು ಮಾಡಿದರೂ ಅದು ಬಿಡುವುದಿಲ್ಲ ಎಂದು ತಿಳಿದು ನಿನ್ನನ್ನೇ ಮೊರೆ ಹೊಕ್ಕಂತಹ ನನ್ನನ್ನು ಉದ್ಧರಿಸಬೇಕು ಅಂತಂದ್ರೆ ಅವರು. ಸಂಸಾರದೊಳಗೆ ಸುಖ ಇಲ್ಲ, ಎಲ್ಲಿ ಹುಡುಕಿದರೂ ಸಹಿತ ಸಂಸಾರದೊಳಗೆ ಸುಖ ಇಲ್ಲ, ಬರೀ ದುಃಖ ಐತಿ. ಆದ್ರೆ ಸಂಸಾರವನ್ನು ಬಿಡಾಕೂ ಆಗೋದಿಲ್ಲ. ಅದಕ್ಕೆ ಸದ್ಗುರುನಾಥ ನೀನ ನನಗೆ ಆಶೀರ್ವದಿಸಬೇಕು, ನೀನ ನನ್ನನ್ನು ಉದ್ಧಾರ ಮಾಡಬೇಕು ಅಂಥೇಳಿ ಸಿದ್ಧಾರೂಢ ಚರಣಗಳಿಗೆ ತಮ್ಮಣ್ಣ ಶಾಸ್ತ್ರಿಗಳು ಏನು ಮಾಡ್ತಾರಂದ್ರೆ ಶರಣಾಗ್ತಾರೆ. ಆವಾಗ ತಮ್ಮಣ್ಣ ಶಾಸ್ತ್ರಿಯ ಒಂದು ಮನೋವೃತ್ತಿಯನ್ನು ನೋಡಿ ಅವರನ್ನು ತಿಳ್ಕೊಂಡಂತಹ ಸರ್ವಾಂತರ್ಯಾಮಿಗಳಾದಂತಹ ಸಿದ್ಧಾರೂಢರು ಒಂದು ಮಾತು ಹೇಳ್ತಾರೆ, ಕೇಳಪ್ಪ ತಮ್ಮಣ್ಣ ಶಾಸ್ತ್ರಿಯೇ, ನೀನು ಈ ಧರೆಯಲ್ಲಿ ವೈರಾಗ್ಯದ ಮೂರ್ತಿನ ಇರುವಿ, ಅಂತರದೊಳಗೆ ನಿತ್ಯ ಜ್ಞಾನರೂಪನಾಗಿ ವರ್ತಿಸುತ್ತಿದ್ದರೂ ಬಾಹ್ಯದಲ್ಲಿ ನರವೇಷ ಇರುವುದರಿಂದ ಆ ವೇಷಕ್ಕೆ ತಕ್ಕ ಆಚರಣೆ ಇರಬೇಕೆಂದು ಜನರಿಗೆ ದಾರಿ ತೋರಿಸಿ ತಾನು ನಡೆದು ಈ ಪ್ರಕಾರ ಜನರನ್ನು ಉದ್ಧರಿಸಬೇಕೆಂದು ಉಭಯ ಉದ್ದೇಶದಿಂದ ವೈರಾಗ್ಯವನ್ನು ಕೈಕೊಂಡಿರುತ್ತೀ. ಶ್ರೀರಾಮನು ವಶಿಷ್ಠರನ್ನು ಗುರುವನ್ನಾಗಿ ಮಾಡಿಕೊಂಡ ಹಾಗೆ, ಶ್ರೀಕೃಷ್ಣನು ಸಾಂದೀಪಿ ಮುನಿಗಳನ್ನು ಗುರುಗಳನ್ನು ಮಾಡಿಕೊಂಡ ಹಾಗೆ, ಮಹಾಪುರುಷನು ಆದಂತಹ ನೀನೂ ಸಹಿತ ಒಬ್ಬ ಗುರುಗಳನ್ನು ಮಾಡಿಕೊಳ್ಳಬೇಕಾಗೈತಿ. ಅದಕ್ಕೆ ಈ ಎಲ್ಲ ಒಂದು ನಟನೆ ನಡೆದೈತಿಪ್ಪ ಅಂತ ಹೇಳ್ತಾರೆ ಅವರು. ಒಳಗೆ ನಿನ್ನ ಆತ್ಮ ನಿರ್ಲಿಪ್ತ ಐತಿ, ಆದ್ರೆ ನನ್ನ ಮನುಷ್ಯ ಜನ್ಮ ತಾಳೆ ಬಂದಿದ್ದಕ್ಕೆ ಕೆಲವೊಂದು ಆಚರಣೆ ನಡೆದಾವ, ದುಃಖಗಳನ್ನು ಅನುಭವಿಸಕತ್ತಿ. ಇದು ಯಾಕಪ್ಪ ಅಂತಂದ್ರೆ ಇಂತಹ ಮಹಾತ್ಮರಿಗೇನೂ ಸಹಿತ ಕರ್ಮಬಂಧನ ಅನ್ನೋದು ಬಿಟ್ಟಿಲ್ಲ ಅಂಥೇಳಿ ತೋರಿಸ್ಬೇಕಾಗೈತಿ. ಅದಕ್ಕೆ ಚಿಂತೆ ಮಾಡಬೇಡ. ಶ್ರೀರಾಮಚಂದ್ರ ಸಾಕ್ಷಾತ್ ಅವತಾರಿ ಪುರುಷನಿದ್ರನೂ ಸಹಿತ ವಶಿಷ್ಠರನ್ನು ತನ್ನ ಗುರುಗಳನ್ನಾಗಿ ಮಾಡಿಕೊಂಡ. ಕೃಷ್ಣ ಭಗವಂತ ಸಾಕ್ಷಾತ್ ಪರಮಾತ್ಮನ ಇದ್ರನು ಸಹಿತ ಸಾಂದೀಪಿನಿ ಮುನಿಗಳಿಗೆ ಶರಣಾದ ಹಂಗೆ ನೀ ಆದರೂ ಸಹಿತ ಗುರುಗಳನ್ನು ಮಾಡಿಕೊಂಡಿ ಅಂದ್ರೆ, ಅವರ ಉಪದೇಶ ಮಾಡಿದ ಪ್ರಕಾರ ನಡೆದಿ ಅಂದ್ರೆ ನಿನ್ನ ಇಷ್ಟಾರ್ಥ ಪೂರ್ಣ ಪ್ರಾಪ್ತಿಯಾಗ್ತೈತಿ ಅಂತ ಹೇಳಿ ಆ ತಮ್ಮನ್ನ ಶಾಸ್ತ್ರಿಯ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟು, ನೋಡಪ್ಪ, ನಿನ್ನನ್ನು ನಾ ತಿರಸ್ಕಾರ ಮಾಡಿದೆ ಅಂಥೇಳಿ ತಪ್ಪು ತಿಳ್ಕೊಬೇಡ.
ಯಾರ ಮನಸ್ಸಿನೊಳಗೆ ಯಾವ ಭಾವವಿರ್ತೈತಿ ಆ ಭಾವಕ್ಕೆ ತಕ್ಕಂಗೆ ಅನುಗ್ರಹ ಆಗಬೇಕು. ಆವಾಗ ಅದು ಸಂಪೂರ್ಣವಾಗ್ತೈತಿ. ಅದಕ್ಕೆ ಶ್ರೀರಾಮನ ಶ್ರೀಹರಿಯ ಪರಮ ಭಕ್ತನಾದಂಥ ನೀನು ನಿನಗೆ ಯೋಗ್ಯವಾದಂಥ ದಾರಿಯನ್ನು ತಿಳಿಸುವಂತಹ ನಿನ್ನ ಪಾಲಿನ ಸದ್ಗುರುಗಳು ಗೊಂದಾವಲಿ ಎನ್ನುವ ಪುಣ್ಯಕ್ಷೇತ್ರದೊಳಗೆ ಬ್ರಹ್ಮಚೈತನ್ಯ ಮಹಾರಾಜರಾಗಿ ನೆಲೆಸಿದಾರಪ್ಪ. ಅಲ್ಲಿ ನೀ ಹೋಗು, ಅವರಿಗೆ ಶರಣಾಗು, ಅವರ ಒಂದು ಉಪದೇಶದಿಂದ ನೀ ಕೃತಾರ್ಥನಾಗಿ ನಿನ್ನ ಇಚ್ಛಾ ಪೂರ್ಣ ಆಗತೈತಿ ಅಂತ ಸಿದ್ಧಾರೂಢರು ಹೇಳಿದರು. ಆವಾಗ ಸಿದ್ಧಾರೂಢರ ಪಾದಕ್ಕೆ ನಮಿಸಿ ಆ ತಮ್ಮನ್ನ ಶಾಸ್ತ್ರಿಗಳು ಏನು ಮಾಡ್ತಾರಂದ್ರೆ ಗೊಂದಾವಲಿಗೆ ಹೋಗ್ತಾರೆ. ಗೊಂದಾವಲಿಗೆ ಹೋಗಿ ಬ್ರಹ್ಮಚೈತನ್ಯ ಮಹಾರಾಜರಿಗೆ ಶರಣಾಗ್ತಾರೆ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಸದ್ಗುರುನಾಥ, ನಿನ್ನ ಶ್ರೀಚರಣಕ್ಕೆ ನಾ ನನ್ನನ್ನು ಸಮರ್ಪಿಸಿಕೊಂಡೆ, ನನ್ನನ್ನು ಉದ್ಧರಿಸುವಂತ ಹೇಳ್ತಾರೆ. ಆವಾಗ ಸರ್ವವನ್ನೂ ತಿಳಿದಂತಹ ಬ್ರಹ್ಮಚೈತನ್ಯ ಮಹಾರಾಜರು ಆವಾಗ ಹೇಳ್ತಾರೆ ತಮ್ಮನ್ನ ಶಾಸ್ತ್ರಿಗೆ ಏನಂದ್ರೆ, ಏ ತಮ್ಮನ್ನ ಶಾಸ್ತ್ರಿ, ನೀನು ಯಾವ ಉದ್ದೇಶಕ್ಕಾಗಿ ಬಂದು, ನಿನ್ನನ್ನು ಯಾರು ಇಲ್ಲಿ ಕಳಿಸಿದರು, ಇದೆಲ್ಲ ನನಗೆ ಗೊತ್ತೈತಿ, ನಿನಗೆ ಉಪದೇಶ ಮಾಡ್ತಾನೆ ಬಾ ಅಂಥೇಳಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅನ್ನುವಂತಹ ತ್ರಯೋದಶಾಕ್ಷರಿ ಮಹಾಮಂತ್ರವನ್ನು ತಮ್ಮನ್ನ ಶಾಸ್ತ್ರಿಗೆ ಉಪದೇಶ ಮಾಡಿ 13 ಲಕ್ಷ ಸರ್ತಿ ಈ ಜಪವನ್ನು ನೀ ಮಾಡಬೇಕು ಅಂತ ಹೇಳ್ಕಾರ ಅವನಿಗೆ ಉಪದೇಶವನ್ನು ಮಾಡ್ತಾರೆ. ಆವಾಗಿನಿಂದ ಏಕಾಂತದೊಳಗೆ ಕುಳಿತು ಶುಚಿರ್ಭೂತರಾಗಿ ಚಿತ್ತದೊಳಗೆ ಶ್ರೀರಾಮನಾಮ ಜಪವನ್ನು ಆರಂಭ ಮಾಡಿಬಿಡ್ತಾರೆ ನೋಡ್ರಿ. ಮುಂದೆ ಏನಾಗ್ತೈತೆ ಅಂದ್ರೆ ಅವರು ಹೇಳಿದಂಗೆ 13 ಲಕ್ಷ ಸರ್ತಿ ಈ ಜಪ ಮಾಡಿದ ಕೂಡಲೇ ಅವರಿಗೆ ಏನಾಗ್ಬಿಡ್ತೈತೆ ಅಂದ್ರೆ ಶ್ರೀರಾಮನ ದರ್ಶನವಾಗಿಬಿಡ್ತೈತೆ ನೋಡ್ರಿ. ಕೋಟಿ ಸೂರ್ಯ ಪ್ರಕಾಶದಂತಹ ದಿವ್ಯ ತೇಜೋ ಜ್ಯೋತಿಯಿಂದ ವ್ಯಾಪಿಸಿರುವಂತೆ ಆ ರಾಮಮೂರ್ತಿಯು ಕಾಣಿಸಕ್ಕೆ ಆರಂಭ ಮಾಡ್ತೈತಿ. ತತ್ಕಾಲದೊಳಗೆ ಶಾಸ್ತ್ರಿಗಳಿಗೆ ದೇಹ ಭಾವ ತಪ್ಪಿ ಸಮಾಧಿ ಸ್ಥಿತಿ ಬಂದು ಬಿಡ್ತೈತಿ. ಶ್ರೀರಾಮ ದೇವರನ್ನು ನೋಡ್ಕೊಂತ ನೋಡ್ಕೊಂತ ಒಂದು ಗಳಿಗೆ ಅಂದ್ರೆ ಒಂದು ತಾಸ ಅದ ಆನಂದದೊಳಗೆ ತೇಲಾಡ್ತಾರೆ. ಇದೇ ಪ್ರಕಾರ ಪ್ರತಿನಿತ್ಯವೂ ನಿನ್ನ ದರ್ಶನ ಲಾಭ ನನಗೆ ಸಿಗಬೇಕಂತ ಹೇಳಿಕಾರ ಶ್ರೀರಾಮಚಂದ್ರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆವಾಗ ಶ್ರೀರಾಮ ಒಂದು ಅಭಯವನ್ನು ಕೊಡ್ತಾನೆ, ಏನಂದ್ರೆ ನನ್ನ ನಾಮದಿಂದಲೇ ನನ್ನ ದರ್ಶನ ಪ್ರಾಪ್ತಿ ಅಂತ ಹೇಳ್ಕಾರ ಅಂಥೇಳಿ. ಆವಾಗ ಶಾಸ್ತ್ರಿ ದೇಹವನ್ನು ಭಾವಕ್ಕೆ ಬರ್ತಾರೆ, ತುರ್ಯಾತೀತ ಅವಸ್ಥೆಯಿಂದ ಕೆಳಗಿಳಿತಾರೆ. ರಾಮನ ದರ್ಶನದಿಂದ ಆನಂದ ಬಾಷ್ಪಗಳನ್ನು ಸುರಿಸ್ಕೋತ ಆ ಸದ್ಗುರು ಬ್ರಹ್ಮಚೈತನ್ಯ ಮಹಾರಾಜರ ಶ್ರೀಚರಣಕ್ಕೆ ಸಾಷ್ಟಾಂಗ ನಮನ ಮಾಡ್ತಾರೆ. ಆವಾಗ ಅವರ ತಲೆ ಮೇಲೆ ವರದ ಹಸ್ತವನ್ನಿಟ್ಟು ಬ್ರಹ್ಮಚೈತನ್ಯ ಮಹಾರಾಜರು ಹೇಳ್ತಾರೆ, ಸಚ್ಚಿದಾನಂದ ಸ್ವರೂಪರಾದಂತಹ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ನಿನ್ನನ್ನು ನನ್ನ ಹತ್ರ ಕಳಿಸ್ಕೊಟ್ರು. ಅದಕ್ಕಾಗಿ ಇವತ್ತಿನಿಂದ ನೀನು ತಮ್ಮನ್ನ ಶಾಸ್ತ್ರಿಯಲ್ಲ, ಸಚ್ಚಿದಾನಂದ ಸ್ವಾಮಿಯಾಗಿ ಪ್ರಖ್ಯಾತಿಯನ್ನು ಹೊಂದು ರಾಮನಾಮದ ಮಹಿಮೆಯನ್ನು ನಿನ್ನನ್ನು ನಂಬಿದಂತಹ ಭಕ್ತರಿಗೆ ಅನುಗ್ರಹಿಸುವಂತ ಹೇಳ್ಕಾರ ಆಶೀರ್ವಾದ ಮಾಡಿ ಕಳಿಸ್ಕೊಡ್ತಾರೆ. ಅಲ್ಲಿಂದ ಗದ್ಗತಿತವಾದಂತಹ ಭಾವವನ್ನಿಟ್ಕೊಂಡು ರಾಮನಾಮವನ್ನು ಜಪ ಮಾಡ್ಕೋತ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ಆ ಸಚ್ಚಿದಾನಂದ ಸದ್ಗುರುಗಳು ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ ಒಂದು ಸಾರಿ ಸಿದ್ಧಾರೂಢರನ್ನ ನೋಡ್ತಾರೆ. ಪ್ರತ್ಯಕ್ಷ ರಾಮರಾಗಿ ಸಿದ್ಧಾರೂಢರ ದರ್ಶನವಾಗತೈತಿ. ಆವಾಗ ಮತ್ತು ಆನಂದಭರಿತರಾಗಿ ಸದ್ಗುರುನಾಥ ಧನ್ಯನಾದಿ ಅಂತಾರೆ. ಆವಾಗ ಸಿದ್ಧಾರೂಢರೊಂದು ಮಾತಂತಾರೆ, ನಿನ್ನ ದರ್ಶನ ಮತ್ತೆ ಮತ್ತೆ ನನಗೆ ಆಗಬೇಕಂಥೇಳಿ ಶ್ರೀರಾಮಚಂದ್ರನಲ್ಲಿ ನೀನು ಬೇಡಿಕೆ ಇಟ್ಟಿದ್ದರ ಫಲವಾಗಿ ನಿನಗೆ ಎಲ್ಲಿ ನೋಡಿದಲ್ಲಿ ರಾಮನ ದರ್ಶನವಾಗಕತ್ತೈತಿಪ್ಪ ಅಂಥೇಳಿ ಸಿದ್ಧಾರೂಢರು ಆಶೀರ್ವಾದ ಮಾಡ್ತಾರೆ ನೋಡ್ರಿ. ಆವಾಗ ಸಿದ್ಧಾರೂಢಪ್ಪನ ಮುಂದೆ ಒಂದು ಸಂಕಲ್ಪ ಮಾಡ್ತಾರೆ ಈ ಸಚ್ಚಿದಾನಂದ ಸ್ವಾಮಿಗಳು. ಏನಂದ್ರೆ, ಯಪ್ಪ 13 ಕೋಟಿ ತ್ರಯೋದಶಾಕ್ಷರಿ ಮಹಾಮಂತ್ರವನ್ನು ಜಪ ಮಾಡ್ಬೇಕಂಥೇಳಿ ವಿಶೇಷವಾದಂಥ ಸಂಕಲ್ಪ ಮಾಡಿದ್ದೀನಿ. ಅದಕ್ಕಾಗಿ ನಿನ್ನ ಆಶೀರ್ವಾದ ಬೇಕು. ಎಲ್ಲ ಭಕ್ತರ ಕಡೆಯಿಂದನೂ ಸಹಿತ ಈ ಮಹಾಮಂತ್ರವನ್ನು ಜಪ್ಸಾಕೆ ಹಚ್ಚಿ ಒಂದು ವರ್ಷದೊಳಗೆ ಈ ಒಂದು ಕಾರ್ಯವನ್ನು ಮುಗಿಸ್ತೀನಿ ಅಂತ ಹೇಳ್ತಾರೆ. ಸಿದ್ಧಾರೂಢರು ಸಂತೋಷದಿಂದ ಆಶೀರ್ವಾದ ಮಾಡ್ತಾರೆ. ಎಲ್ಲ ಭಕ್ತರಿಗೂ ರಾಮನಾಮದ ಮಹಿಮೆಯನ್ನು ಹೇಳಿ 13 ಕೋಟಿ ಜಪ ಮಾಡ್ಬೇಕಂತೇಳಿ ಎಲ್ಲರಿಗೂ ಹೇಳ್ತಾರೆ. ನಿನ್ನ ಕೈಲಿ ಆದಷ್ಟು ನೀ ರಾಮ ಜಪವನ್ನು ಮಾಡು, ನಿನ್ನ ಕೈಲಿ ಆದಷ್ಟು ನೀ ರಾಮ ಜಪವನ್ನು ಮಾಡಂತ ಹೇಳ್ಕಾರ. ಆವಾಗ ಎಲ್ಲ ಭಕ್ತರು ಕೂಡಿ ತಮ್ಮ ತಮ್ಮ ಕೈಲಿ ಎಷ್ಟಾಕತ್ತೋ ಅಷ್ಟು ಜಪ ಮಾಡ್ತಾರೆ. 6 ತಿಂಗಳದೊಳಗೆ 13 ಕೋಟಿ ಆ ನಾಮ ಜಪ ಆಗಿ ಹೋಗಿಬಿಡ್ತಾವೆ ನೋಡ್ರಿ. ಆವಾಗ ಮತ್ತೊಂದು ಸಾರಿ 13 ಕೋಟಿ ನಾಮ ಜಪವನ್ನು ಮಾಡ್ತಾರೆ. ಮುಂದೆ ಮಹಾಪ್ರಸಾದಕ್ಕೆ ವ್ಯವಸ್ಥೆ ಮಾಡ್ತಾರೆ. 13 ಕೋಟಿ ಜಪ 2 ಸರಿ ಆದ ನಂತರ ಆವಾಗ 10,000 ಮಂದಿಗೆ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಸಿದ್ಧಾರೂಢರನ್ನು ಕರ್ಕೊಂಡು ಬಂದು ಪಾದ ಪೂಜೆ ಮಾಡಿ ಆ ತಮ್ಮಣ್ಣ ಶಾಸ್ತ್ರಿ ಅಂದ್ರೆ ಸಚ್ಚಿದಾನಂದ ಮಹಾಸ್ವಾಮಿಗಳು ಪ್ರಸಾದಕ್ಕೆ ಅನುವು ಮಾಡ್ತಾರೆ. 2 ಪಂಕ್ತಿಗೆ 8,000 ಜನ ಕುಂತು ಬಿಡ್ತೈತಿ. ಇನ್ನೂ 3 ಸರಿ ಪಂಕ್ತಿ ಆಗ್ಬೇಕು, ಅಷ್ಟು ಜನ ಇರ್ತೈತಿ.
ಎರಡು ಪಂಕ್ತಿ ಒಳಗೆ 8,000 ಜನ ಕೂಡಿದ ಮುಗಿದ ಕೂಡಲೇ 2,000 ಜನದ ಅಡುಗೆ ಉಳಿತೈತಿ. ಆವಾಗ ಸಿದ್ಧಾರೂಢರಂತೆಗೆ ಹೋಗಿ, ಯಪ್ಪ ಇಷ್ಟು ಮಂದಿಗೆ ಒಮ್ಮೆ ಅಡುಗೆ ಮಾಡೋಕ್ಕೂ ಸಾಧ್ಯ ಇಲ್ಲ, ಸದ್ಗುರುನಾಥ ನಿನ್ನ ಕೃಪಾ ಇರಬೇಕು ಅಂತ ಹೇಳ್ತಾರೆ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇದು ರಾಮನಾಮ ಜಪವನ್ನು ಮಾಡಿದಿ ಮುಕ್ತಾಯವಾಗುತ್ತಿರುವಂಥ ಪುಣ್ಯ ಕಾರ್ಯಕ್ರಮಪ್ಪ. ಈ ಕಾರ್ಯಕ್ರಮದೊಳಗೆ ಪ್ರಸಾದ ಕಡಿಮೆ ಬೀಳದಂಗೆ ನೋಡುವ ಭಾರ ಆ ರಾಮಚಂದ್ರನಿಗೆ ಐತಿ, ನೀ ಚಿಂತೆ ಮಾಡಬೇಡ ನಡಿ ಅಂಥೇಳಿ ಅವ್ರ ಅಡುಗೆ ಮನೆಗೆ ಹೋಗಿ ಎಲ್ಲ ಅಡುಗೆ ಮೇಲೆ ತಮ್ಮ ಕೃಪಾದೃಷ್ಟಿಯನ್ನು ಹರಿಸ್ತಾರೆ. ತಮ್ಮನ ಶಾಸ್ತ್ರಿ, ನೀ ಧನ್ಯ ಧನ್ಯನಪ್ಪ, ನೀನು ಧರಿತ್ರಿ ಒಳಗೆ ಖ್ಯಾತಿಯನ್ನು ಪಡೆದಿ, ಭಿಕ್ಷೆಯಿಂದ ಇಂತಹ ಸಮಾರಂಭವನ್ನು ಮಾಡಿದಿ, ನಿಶ್ಚಯವಾಗಿ ಬಹುವಿಚಿತ್ರವಾದಂಥ ಒಂದು ಕಾರ್ಯಕ್ರಮ ಮಾಡಿದಿಪ್ಪ, ನಿನಗೇನು ಕೊರತೆ ಆಗೋದಿಲ್ಲ, ಚಿಂತೆ ಮಾಡಬೇಡ ಅಂತ ಹೇಳ್ತಾರೆ. 10,000 ಮಂದಿಗೆ ಅಡುಗೆ ಮಾಡಿರ್ತಾರೆ. 24,000 ಜನ ಊಟ ಮಾಡಿದ್ರೂ ಸಹಿತ ಸಿದ್ಧಾರೂಢರ ಕೃಪಾದೃಷ್ಟಿ ಹರಿಸಿದಾಗ ಎಷ್ಟು ಒಂದು ಅಡಿಗಿತ್ತೋ ಅಷ್ಟು ಅಡಿಗೆ ಹಂಗೆ ಉಳಿದಿತ್ತಂತ. ಇದನ್ನೆಲ್ಲ ನೋಡಿದಂತಹ ತಮ್ಮಣ್ಣ ಶಾಸ್ತ್ರಿ ಸಿದ್ಧಾರೂಢರಿಗೆ ಶರಣಾಗಿ, ಯಪ್ಪ ನಿನ್ನ ಮಹಿಮೆ ಅಂತಂದ್ರಂತ, ಇದು ನನ್ನ ಮಹಿಮೆಯಲ್ಲೋ, ರಾಮನಾಮದ ಮಹಿಮೆ, ರಾಮನ ಮಹಿಮೆ. ಆ ರಾಮನಾಮವನ್ನು ಜಪ ಮಾಡಲಿಕ್ಕೆ ಹಚ್ಚಿ ನೀ ಏನಾದಿಪ್ಪ ಅಂದ್ರೆ ರಾಮನಾಮದ ಮಹಿಮೆಯನ್ನು ತೋರಿಸಿಕೊಟ್ಟಿಪ್ಪ ಅಂತ ಹೇಳಿ ಸಿದ್ಧಾರೂಢರು ಉದ್ಗಾರ ತೆಗೆದಿದ್ರಂತ. ಅದಕ್ಕೆ ರಾಮನಾಮ ಐತಲ್ಲ ಬಹಳ ಶ್ರೇಷ್ಠ ಐತಿ. ಈ ರಾಮನಾಮವನ್ನು ಜಪಿಸಿ ನಾವೆಲ್ಲರೂ ಸಹಿತ ಉದ್ಧಾರವಾಗೋಣ. ಏನ ಈ ತಿಂಗಳ 22ನೇ ತಾರೀಕಿಗೆ ಶ್ರೀರಾಮನ ಒಂದು ದಿವ್ಯವಾದಂತಹ ಕಾರ್ಯಕ್ರಮ, ರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ಭವ್ಯವಾದ ಕಾರ್ಯಕ್ರಮ. ಅಲ್ಲಿ ನಮಗೆ ಹೋಗಕ್ಕೆ ಆಗದಿದ್ರೂ ಸಹಿತ ಇಲ್ಲಿಂದನ ಆ ರಾಮನನ್ನು ಸ್ಮರಣೆ ಮಾಡೋಣ. ನಮ್ಮ ಹೃದಯದೊಳಗೆ ರಾಮನನ್ನು ಸ್ಥಾಪನೆ ಮಾಡಿಕೊಳ್ಳೋಣ. ರಾಮನ ಆದರ್ಶಗಳನ್ನು ನಮ್ಮ ಜೀವನದೊಳಗೆ ಅಳವಡಿಸಿಕೊಳ್ಳೋಣ. ಪೂಜಿಸಲೆಂದೇ ಹೂಗಳ ತಂದೆ, ದರ್ಶನ ಕೋರಿ ನಾನೆಂದೇ ಸ್ವಾಮಿ, ತೆರೆಯೋ ಬಾಗಿಲನು ರಾಮ. ಪೂಜಿಸಲೆಂದೇ ಹೂಗಳ ತಂದೆ, ಮೋಡದ ಮೇಲೆ ಚಿನ್ನದ ನೀರು ಚೆಲ್ಲುತ್ತ ಸಾಗಿದೆ ಹೊನ್ನಿನ ತೇರು, ಮಾಣಿಕ್ಯದಾರುತಿ ಉಸೆ ತಂದಿಹಳು ತಾಮಸವೇ ಸ್ವಾಮಿ ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ಒಲಿದರು ಚೆನ್ನ ಮುನಿದರು ಚೆನ್ನ, ನಿನ್ನಾಸರೆಯೇ ಬಾಳಿಗೆ ಚೆನ್ನ. ನಾನಿನ್ನ ಪಾದದ ಧೂಳಾದರೂ ಚೆನ್ನ, ಸ್ವೀಕರಿಸು ನನ್ನ ಸ್ವಾಮಿ, ತೆರೆಯೋ ಬಾಗಿಲನು ರಾಮ, ಪೂಜಿಸಲೆಂದೇ ಹೂಗಳ ತಂದೆ. ದರುಶನ ಕೋರಿ ನಾನಿಂದೇ ಸ್ವಾಮಿ, ತೆರೆಯೋ ಬಾಗಿಲನು ರಾಮ.